ಜನ ಜನಪ್ರತಿನಿಧಿಗಳನ್ನ ತಮ್ಮ ಸಮಸ್ಯೆಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಒಂದಿಷ್ಟು ಕೆಲಸ ಮಾಡಲಿ ಅಂತ ಆರಿಸ್ತಾರೆ. ಆದ್ರೆ ತಮ್ಮ ವೈಯಕ್ತಿಕ ಬೇಳೆ ಬೇಯಿಸಿಕೊಳ್ಳಲು, ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಜನಪ್ರತಿನಿಧಿಗಳು ಕಿತ್ತಾಡಕ್ ನಿಂತು ಬಿಟ್ರೆ ಪಟ್ಟಣ, ನಗರ, ಗ್ರಾಮ, ಆಮೇಲೆ ಜಿಲ್ಲೆ, ರಾಜ್ಯ ಇವೆಲ್ಲವೂ ಕೂಡ ಅಭಿವೃದ್ಧಿಯಿಂದ ಹಿಂದೆ ಸರಿದು ಬಿಡುತ್ತದೆ. ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಇವತ್ತು ಬೇಲೂರು ಪುರಸಭೆಯಲ್ಲಿ ಒಂದು ವರ್ಷಗಳ ಬಳಿಕ ಸಾಮಾನ್ಯ ಸಭೆ ನಡೆದಿತ್ತು. ಸಾಮಾನ್ಯ ಸಭೆಯಲ್ಲಿ ಅಲ್ಲಿಯ ಶಾಸಕರ ಎದುರೇ ಪರಸ್ಪರ ಸದಸ್ಯರುಗಳು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಕಿತ್ತಾಡಿಕೊಂಡಿರ್ತಕ್ಕಂಥ ಘಟನೆ ವರದಿ ಆಗ್ತಾ ಇದೆ. ಬೇಲೂರಿನ ಸಾಮಾನ್ಯ ಸಭೆ ಯಾವಾಗೂ ಸಾಮಾನ್ಯವಾಗಿ ನಡೆಯದೇ ಇಲ್ಲ. ಅಲ್ಲಿಯ ಶಾಸಕರೊಬ್ಬರು ಅಸಾಮಾನ್ಯರಾದ್ರೆ ಅಲ್ಲಿಯ ಪುರಸಭೆ ಸದಸ್ಯರುಗಳದ್ದು ಅದೇ ಕತೆ. ಯಾವಾಗ್ಲೂ ವಾಡಿ ಬಡಿ, ಕಿತ್ತಾಡು ಕಿರ್ಚಾಡು, ಪರಸ್ಪರ ಒಬ್ರ ಮೇಲೊಬ್ರು ಆರೋಪ ಮಾಡಿ ಹಿಂಗೆ ಕಿತ್ತಾಡ್ಕಂಡೆ ಕಾಲ ಕಳೆದು ಬಿಡಿ. ಯಾರು ಅಭಿವೃದ್ಧಿ ಕಡೆ 50 ಪೈಸದ ಯೋಚನೆ ಮಾಡಬೇಡಿ. ಇವತ್ತು ಅದೇ ನಡೀತು. ಬೇಲೂರಿನ ಸಾಮಾನ್ಯ ಸಭೆ ಇವರ ವೈಯಕ್ತಿಕ ಹಿತಾಸಕ್ತಿಗಳಿಗೆ, ಇವರ ಕಿರ್ಚಾಟಗಳು, ಇವರ ಮತ್ತೊಂದು ಇನ್ನೊಂದು ಕಾರಣಕ್ಕೆ ಒಂದು ವರ್ಷದಿಂದ ಸಭೆನೇ ನಡೆದಿರಲಿಲ್ಲ. ಇವತ್ತೊಂದು ವರ್ಷ ಆದ್ಮೇಲೆ ಸಭೆ ಇಟ್ಕೊಂಡ್ರು. ಒಂದು ವರ್ಷದಿಂದ ಕಿತ್ತಾಡದೆ ಸುಮ್ಮನೆ ಕುಳಿತಿದ್ದವರೆಲ್ಲ ಇವತ್ತು ರೊಚ್ಚಿಗೆದ್ದು ಬಿಟ್ಟಿದ್ರು. ಹಲವು ವಿಚಾರಗಳಿಗೆ ಕಾಂಗ್ರೆಸ್ ಸದಸ್ಯರುಗಳು ಮತ್ತೆ ಅಪೋಸಿಟ್ ಪಾರ್ಟಿಯರು ಇವರೆಲ್ಲರೂ ಕೂಡ ಇವತ್ತು ಅದೆಂತದೋ ಈ ನೀರಿನ ಬಾಟ್ಲೆಲ್ಲನೂ ಬಿಸಾಕಿ ರೋಷಾವೇಶ ಪ್ರದರ್ಶಿಸಿದ್ದಾರಂತೆ. ನಮ್ಮ ಏರಿಯಾಗೆ ಅನುದಾನ ಕೊಡ್ತಾ ಇಲ್ಲ, ನಮ್ಮ ಏರಿಯಾಗೆ ಸೂಕ್ತವಾದ ಅನುದಾನ ಸಿಗ್ತಾ ಇಲ್ಲ, ಜನರಿಗೆ ಕೆಲಸ ಮಾಡಕ್ಕಾಗ್ತಾ ಇಲ್ಲ ಅಂತ ಇವ್ರು ಯಾರಿಗೂ ಬೇಜಾರಿಲ್ಲ. ವೈಯಕ್ತಿಕ ಕಾರಣಗಳಿಗೆ ಜಗಳಾಡ್ತಾರೆ. ಏನು ಇವ್ರ ಸಮಸ್ಯೆ ಏನು? ಬೇಲೂರಿನ ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಈಗ ಸದಸ್ಯರಾಗಿರ್ತಕ್ಕಂಥವ್ರ ನಡುವೆ ವಾಕ್ ಸಮರ ನಡೀತಂತೆ. ಯಾಕೆ ನಡೀತು ಅಂತನೂ ಕೂಡ ನೋಡೋಣ. ಪರಸ್ಪರ ಒಬ್ರನ್ನೊಬ್ರು ಬೈದಾಡ್ಕೊಂಡಿದ್ದಾರೆ, ಆಮೇಲೆ ಕೈ ಕೈ ಮಿಲಾಯಿಸುವ ಪರಿಸ್ಥಿತಿನೂ ತಲುಪಿದೆಯಂತೆ. ಯಾಕೆ, ಏನು ಇವ್ರ ಸಮಸ್ಯೆ ಏನು ಅಂತ ಅಂದ್ರೆ, ಪುರಸಭೆ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ AR Ashok ಹಾಗೂ ದಾನಿ ಅವರ ನಡುವೆ ಈ ಸಮಸ್ಯೆ ಏರ್ಪಟ್ಟಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ವಾರ್ಡ್ ನಂಬರ್ 4ರಲ್ಲಿ ದಾನಿ ಅಂತಕ್ಕಂಥವ್ರು ಸದಸ್ಯರು ಅವರೊಂದು ಕಟ್ಟಡ ಕಟ್ಕೊಂಡಿದ್ದಾರಂತೆ, ಅದು ಅಕ್ರಮವಾಗಿ ಕಟ್ಕೊಂಡಿದ್ದಾರೆ. ಅಂಡ್ ಆ ಕಟ್ಟಡ ಪೂರ್ಣಗೊಳ್ಳದೆ ಸಂಪೂರ್ಣ ಈ ಖಾತೆಗೆ ಸೇರಿಸಿದ್ದಾರೆ ಅಂಡ್ ಎಲ್ಲಾ ದಾಖಲೆಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದಕ್ಕೆ ಅಂತಕ್ಕಂಥ ಆರೋಪವನ್ನ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಇದನ್ನು ಮಾಡಿಲ್ಲ ಅಂತ ಅವರು, ನಾನು ಯಾಕ್ರಿ ಮಾಡ್ಲಿ, ಇಲ್ಲಿ ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ, ಯಾರು ಅಕ್ರಮ ಮಾಡಿದ್ದಾರೆ ಗೊತ್ತಿಲ್ವಾ ನಮಗೆ ಅಂತ ಅವರು ಹೇಳಿದ್ದಾರೆ. ಅದಕ್ಕೆ ಯಾರಿಗೆ ಹೇಳ್ತಾ ಇದ್ದೀರಿ ಅಂತ ಒಂದಿಷ್ಟು ಜನ ಅದೇನೋ ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ಕೊಂಡು ನೋಡಿದ್ರು ಅಂತ ಅವರೊಂದಿಷ್ಟು ಜನ ಎಗ್ಲು ಮುಟ್ಕೊಂಡು ನೋಡಿ ಪರಸ್ಪರ ಕಿತ್ತಾಡ್ಕೊಂಡು ಕುಲ ಕರ್ಮ ಎಪ್ಸಿದ್ದಾರೆ. ಅದಾದ್ಮೇಲೆ ಶಾಸಕರೇನೋ ಹಿಂಗೆ ಆರ್ಡರ್ ನಾನು ಎದೋಯ್ತೀನಿ ಅಂದ್ರಂತೆ, ಹೋಗಿ ಎದ್ದು ಅಂದಿಲ್ಲ ಸದ್ಯ ಇವ್ರು. ಅದೇನೋ ಆಮೇಲೆ ಎಲ್ಲ ಸಮಾಧಾನ ಆಗಿ ಕೂತ್ಕೊಂಡು ಏನೋ ಮತ್ತೊಂದಿಷ್ಟು ಚರ್ಚೆ ಮಾಡ್ಕೊಂಡಿದ್ದಾರಂತೆ.
ಏನು ಅಂತ ಬೇಲೂರಲ್ಲಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ತನಿಖೆ ಮಾಡಿ. ಓ ನೀವು ಚಾಕ್ರಿ ಮಾರಕ್ ಬಂದ ನೀನು ಈಗಲೂ ಬಿಚ್ಚುತ್ತಾನೆ, ಈಗಲೂ ಗೊತ್ತಾಯ್ತಾ? ಗೊತ್ತಾಯ್ತಾ? ಈಗಲೂ ನಿಮಗೆ ಮಾನ ಮರ್ಯಾದೆ ಬೇಕು, ಮಾತಾಡ್ಬೇಕಾದ್ರೆ ನಾಲ್ಗೆಲ್ಲ ಇಡ್ತಾ ಇರ್ಬೇಕು, ಗೊತ್ತಾಯ್ತಾ? ನೀನು ಸುಳ್ಳು ಬೇಡ, ಗೊತ್ತಾಯ್ತಾ? ನೀನು ಅವ್ರಿಗೆ ನೆಟ್ಟು ಮಾತಾಡಕ್ಕೆ ಹೇಳು, ನೀನ್ ಮಾತಾಡಬೇಡ. ವಿಡಿಯೋ ಇದೆ ಕೇಳು, ನಾನೇ ಸುಳ್ಳು ಮಗ ಅಂತ ಹೇಳು, ಗೊತ್ತಾಯ್ತಾ? ನೀವು ಒಬ್ರು ಅಲ್ಲಲ್ಲ, ಗೊತ್ತಾಯ್ತಾ? ನೀನ್ ಒಬ್ಬನೇ ಅಲ್ಲ ಕಣೋ. ಕೂತ್ಕೊಂಡು ನಡಿ ನಡಿಯೋ, ಗೊತ್ತಿದೆ ಎಲ್ಲವೇ ಗುಂಪು ಹಾಕಬಿಟ್ಟು. ಆಯ್ತು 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 ಆಯ್ತು.
ಎಲ್ಲ ನಾನೇ ಮಾಡಿಸ್ತೀನಿ, ಲೋಕಾಯುಕ್ತ ಹಾಕ್ತೀನಿ, ನಾನೇ ಹಾಕ್ತೀನಿ, ಚಾಲೆಂಜ್ ಮಾಡ್ತೀನಿ. ಎಲ್ಲ ರೈಲ್ವೆ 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 ದುಡ್ಡು ಎಷ್ಟು ತಗೊಂಡಿದ್ದೀರಾ ಅದನ್ನು ಹಾಕ್ತೀನಿ. ಬಿಲ್ಡಿಂಗ್ 3 ತಿಂಗಳ ಜಾಗದಲ್ಲಿ ಮೋಸ ಮಾಡಿ ಕಟ್ಟಿರೋ ನಾನು ಹಾಕ್ತೀನಿ, ಎಲ್ಲ ನಾನೇ ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ. ಎಲ್ಲ ಬರೀತಿದ್ದೇನೆ, ಗೊತ್ತಾಯ್ತಾ? ಎಲ್ಲ.